ಎಲ್ಲ ಫ್ಲಿಪ್ಕಾರ್ಟಲ್ಲಿ ಎಲ್ಲ ರೇಷನ್ ಆರ್ಡ್ರ್ ಮಾಡಿ ಎಲ್ಲ ಬಂತು. ಇವಾಗೆಲ್ಲ ತೆಗ್ದಿಡ್ತಾ ಇದ್ದೀವಿ. ನಾನು ನನ್ನ ಮಗ ಇಬ್ಬರು ಹೋಗಿ ಇದ್ದು ಇಸ್ಕೊಂಬರೋಕ್ಕೆ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಅಡ್ರೆಸ್ ಕೊಟ್ಟಿದ್ದೀನಿ, ಮನೆ ಅಡ್ರೆಸ್ ಕೊಟ್ಟಿಲ್ಲ. ಸ್ವಲ್ಪ ನಮ್ಮ ಮನೆ ಹತ್ರ ಒಂದು ಅಂಗಡಿ ಇದೆ, ಅಂಗಡಿ ಅಡ್ರೆಸ್ ಕೊಟ್ಟಿದ್ದೀನಿ, ಅಲ್ಲಿಗೆ ಬರ್ತಾರೆ. ಅಲ್ಲಿಂದ ಇವಾಗೆಲ್ಲ ತಗೊಂಬಂದಿದ್ದೀವಿ. ಇವಾಗೆಲ್ಲ ಜೋಡಿಸ್ಬೇಕು ನೋಡಿ. ಆಗಲೇ ಒಂಬತ್ತು ಗಂಟೆ ಆಯಿತು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಸ್ವಲ್ಪ ಏನೇನು ಬೇಕಾಗಿತ್ತು ಅದು ಮಾತ್ರ ಆರ್ಡ್ರ್ ಮಾಡಿದ್ದೆ. ಈರುಳ್ಳಿ, ಆಲೂಗಡ್ಡೆ, ಬೀನ್ಸು, ಕ್ಯಾಬೇಜ್ ಎಲ್ಲ ತರಕಾರಿನೂ ಎಲ್ಲ ಸ್ವಲ್ಪ ಮಾಡಿದ್ದೆ. ಮಿಲ್ಕ್ ಶೇಕ್ ಎಲ್ಲ ಮಿಲ್ಕ್ ಶೇಕ್ ಎಲ್ಲ ಮಾಡಿದ್ದೆ. ಅದೆಲ್ಲ ಫ್ರಿಜ್ಜಲ್ಲಿ ಆಲ್ರೆಡಿ ಎತ್ತಿಟ್ಟಾಯಿತು. ಇವಾಗ ಇದೆಲ್ಲ ತೆಗ್ದಿಡಬೇಕು.
ಆಮೇಲೆ ಇಡ್ತೀನಿ.
ಕೊಡು ಕೊಡು, ಅದು ತೋರಿಸ್ತೀನಿ. ಮಿಕ್ಸ್ಚರ್ ತರಿಸಿದ್ದೀನಿ, ಮಂಗಳೂರು ಮಂಗಳೂರು ಮಿಕ್ಸ್ಚರ್ ಅಂತ. ನೋಡ್ಬೇಕು ಹೇಗಿರುತ್ತೆ ಅಂತ. ಹೋದ ಸತಿ ಬೇರೆ ತರಿಸಿದ್ದೆ, ಅದೇನು ನನಗೆ ಇಷ್ಟನೇ ಆಗಿಲ್ಲ. ಈ ಸತಿ ಮಂಗಳೂರು ಮಿಕ್ಸ್ಚರ್ ಅಂತ ತರಿಸಿದ್ದೀನಿ. ಇದು ಯಾವ ರೀತಿ ಇರುತ್ತೆ ಅಂತ ನೋಡ್ಬೇಕು ಟೇಸ್ಟ್ ಮಾಡಿ. ಆಮೇಲೆ ಬೆಳಗ್ಗೆ ಹೊತ್ತು ತಿಂಡಿ ಮಾಡೋಕ್ಕೆ ಮಸಾಲ ರವೆ ಇಡ್ಲಿ ಮಿಕ್ಸು, ಆಮೇಲೆ ಪ್ಲೈನ್ ರವೆ ಇಡ್ಲಿ ಮಿಕ್ಸು, ಆಮೇಲೆ ನಾರ್ಮಲ್ ರವೆ ಇಡ್ಲಿ ತಗೋ ತರಿಸಿದ್ದೀನಿ. ಇದರಲ್ಲಿ ನನಗೆ ಮಸಾಲ ರವೆ ಇಡ್ಲಿ ಇಷ್ಟ ಆಯಿತು. ಇದು ತುಂಬ ಚೆನ್ನಾಗಿದೆ, ಟೇಸ್ಟ್ ಸಖತ್ತಾಗಿದೆ. ಅದು ಚೆನ್ನಾಗಿದೆ, ಆದರೆ ಅದಕ್ಕಿಂತ ಇದು ಚೆನ್ನಾಗಿದೆ. ಇದು ನನಗೆ ಇಷ್ಟ ಆಯಿತು. ನನ್ನ ಮಕ್ಳಿಗೆ ಸ್ಪಗಿಟಿ ಮಾಡಿ ಮಾಡಿ ಅದು ತುಂಬ ಇಷ್ಟ ಆಯ್ತು ಅಂತ ನೋಡಿ ತಿರ್ಗಾ ಎರಡು ಪ್ಯಾಕೆಟ್ ತರಿಸಿದ್ದೀನಿ ಸ್ಪಗಿಟಿ.
ಮತ್ತೆ
ಚೆನ್ನಾಗಿರುತ್ತೆ ಇದು, ಅಂಟಂಟಾಗೋದಿಲ್ಲ, ಎಷ್ಟು ಚೆನ್ನಾಗಿ ಉದುರು ಉದುರಾಗುತ್ತೆ ಇದು. ಆಮೇಲೆ ಈ ಸತಿ ಟೀ ಪುಡಿ ಹೋದ ಸತಿ ತ್ರೀ ರೋಸಸ್ ತರಿಸಿದ್ದೆ, ಈ ಸತಿ ಇದು ತರಿಸಿದ್ದೀನಿ. ನೋಡಬೇಕು ಇದು ಹೇಗಾಗುತ್ತೆ ಅಂತ. ಇದು ಫ್ಲಿಪ್ಕಾರ್ಟ್ ಅವ್ರದ್ದೇ, ಖಡಕ್ ಟೀ ಅಂತ ಇದ್ರ ಹೆಸರು. ಇದು ಹೇಗಾಗುತ್ತೆ ಅಂತ ನೋಡಬೇಕು. ಇವಾಗೆಲ್ಲ ರೇಷನ್ ಎಲ್ಲ ಬಂತು. ಇವಾಗೆಲ್ಲ ಇದನ್ನೆಲ್ಲ ಬೇಗ ಬೇಗ ಜೋಡಿಸ್ಬಿಟ್ಟು ಇವತ್ತು ನನ್ನ ಮಗಳೇ ಅಡುಗೆ ಮಾಡ್ತಾ ಇದ್ದಾಳೆ. ಹ್ಞೂ ನಾನು ಮೊಳಕೆ ಕಾಳು ಸಾಂಬಾರು ಮಾಡಿದ್ದೆ, ಅದೆಲ್ಲ ಖಾಲಿ ಆಯಿತು. ಇವಾಗ ಸ್ವಲ್ಪ ಟೊಮೊಟೊ ಸಾರು ಮಾಡ್ತಾ ಇದ್ದಾಳೆ, ಅದರಲ್ಲಿ ಊಟ ಮಾಡಬೇಕು. ಏನು ಸಾರು ಮಾಡ್ತಾ ಇದೀಯ ಚಿಂಟು?
ಟೊಮೆಟೊ ಸಾರು.
ಟೊಮೊಟೊ ಸಾರು ಮಾಡೋಕ್ಕೆ ಹೇಳಿದ್ದೀನಿ, ಮಾಡ್ತಾಳೆ. ಇವಾಗ ಊಟ ಮಾಡಬೇಕು.
ಬೇಗ ಬೇಗ ಇದೆಲ್ಲ ತೆಗೆದಿಟ್ಬಿಡ್ತೀನಿ. ನೋಡಿ, ಇಷ್ಟೆಲ್ಲ ತರಿಸಿದ್ದೀನಿ. ಇವಾಗೆಲ್ಲ ಒಂದೊಂದೇ ಜೋಡಿಸ್ಕೋಬೇಕು. ನಿನ್ನೆ ಆರ್ಡ್ರ್ ಮಾಡಿದ್ದು, ಒಂದೇ ದಿವಸಕ್ಕೆ ಡಿಲ್ವರಿ ಸಿಕ್ಕಿದೆ ನಮಗೆ. ಒಂದೊಂದು ಸತಿ ತುಂಬ ಲೇಟ್ ಆಗಿಬಿಡುತ್ತೆ, ಮೂರು ದಿವಸ ನಾಲ್ಕು ದಿವಸ ಆಗುತ್ತೆ. ಈ ಸತಿ ನನಗೆ ಒಂದೇ ದಿನಕ್ಕೆ ಡಿಲ್ವರಿ ಸಿಕ್ಕಿದೆ. ನಿನ್ನೆ ನೈಟ್ ಮಾಡಿದ್ದಕ್ಕೆ ಇವತ್ತು ನ ಸಾಯಂಕಾಲ ಅಷ್ಟೊತ್ತಿಗೆ ನನಗೆ ಬಂದು ತಲುಪ್ತು. ಇಷ್ಟು ಆರ್ಡ್ರ್ ಮಾಡಿದ್ದೆ, ಎಲ್ಲ ಬೇಕಾಗಿರೋ ಐಟಮೇ. ಯಾವ್ದ್ಯಾವ್ದು ಮನೇಲಿ ಖಾಲಿಯಾಗಿತ್ತು ಬೆಳಿಗ್ಗೆ ಟಿಫನ್ ಮಾಡೋದಕ್ಕೆ ಎಲ್ಲ ತರಿಸಿದ್ದೀನಿ. ಇವಾಗೆಲ್ಲ ಇದನ್ನು ನೀಟಾಗಿ ಜೋಡಿಸಿಡಬೇಕು. ಇವಾಗೆಲ್ಲ ನೀಟಾಗಿ ಎಲ್ಲ ಜೋಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ನನ್ನ ಮಗಳು ಅಡುಗೆ ಮಾಡಿದ್ದಾಯಿತು. ಟೊಮೊಟೊ ಸಾರು ಅನ್ನ ಮಾಡಿದ್ಲು. ಇವಾಗೆಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಾನು ಊಟ ಮಾಡಿದೆ, ಇವಾಗ ಮಕ್ಕಳೆಲ್ಲ ಊಟ ಮಾಡ್ತಾಯಿದ್ದಾರೆ. ಊಟ ಮಾಡಿ ಮಲ್ಕೊಂಡು ನಿಮಗೆ ನಾನು ಬೆಳಿಗ್ಗೆ ಸಿಗ್ತೀನಿ. ಮತ್ತು ನಾನು ವ್ಲಾಗ್ ಮಾಡೋಕ್ಕಾಗಿಲ್ಲ, ನೈಟು ಎಲ್ಲ ರೇಷನ್ ಎಲ್ಲ ಜೋಡ್ಸೋಕ್ಕೆ ಸುಸ್ತಾಯಿತು. ಮತ್ತು ನಾನು ನಿಮಗೆ ಬೆಳಿಗ್ಗೆ ಸಿಗ್ತೀನಿ.
Hi friends, good morning. ಇವಾಗ ಬೆಳಿಗ್ಗೆ ಆರೂವರೆ ಆಗ್ತೈತೆ ಟೈಮು ನೋಡಿ, ಆರೂವರೆ ಆಗ್ತೈತೆ. ಎದ್ದಿದ್ದೀನಿ, ಎದ್ದು ಕೂತ್ಕೊಂಡಿದ್ದೀನಿ. ಇನ್ನು ಮಕ್ಕಳು ಯಾರು ಎದ್ದಿಲ್ಲ, ಎಲ್ಲ ಮಲ್ಕೊಂಡವ್ರೆ. ಇವಾಗ ಏನಾದರೂ ಟಿಫನ್ ಮಾಡಬೇಕು, ಏನು ಮಾಡಬೇಕಂತ ಯೋಚನೆ ಮಾಡ್ತಾಯಿದ್ದೀನಿ ಕೂತ್ಕೊಂಡು. ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಷ್ಟೇ ಮಾಡಿದೆ, ಆಮೇಲೆ ಮಲ್ಕೊಂಡು ಬಿಟ್ವಿ. ಇವಾಗ ಬೆಳಿಗ್ಗೆನೇ ಎದ್ದಿದ್ದೀನಿ. ಎಷ್ಟು ಸೆಕೆ ಅಂದರೆ ಫ್ಯಾನ್ ಹಾಕಿದ್ರು ಫುಲ್ಲು ಸೆಕೆ. ಅದಕ್ಕೆ ಬೇಗ ಎದ್ದು ಬಾಗಿಲು ತೆಕ್ಕೊಂಡು ಕೂತ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗೆ ಗಾಳಿ ಬರ್ತಾಯಿದೆ.
ನೋಡಿ, ಎಲ್ಲ ಮಲಗಿದ್ದಾರೆ. ಇನ್ನು ಬಾಗಿಲು ತೆಗೆದು ಬಿಟ್ಟಿದ್ದೀನಿ ಸೆಕೆ ಅಂತ ಎಲ್ಲ ಮಲಗಿದ್ದಾರೆ. ಇವಾಗ ಏನಾದರೂ ಟಿಫನ್ನು ನನ್ನ ಮಗ ಮಾಡ್ತಾನ ಅಂತ ನೋಡಬೇಕು. ಇವಾಗ ನನ್ನ ಮಗನೇ ರೈಸ್ ಬಾತ್ ಮಾಡ್ತಾ ಇದ್ದಾನೆ. ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು ಎಲ್ಲ ಹಾಕಿ ರೈಸ್ ಬಾತ್ ಮಾಡ್ತಾ ಇದ್ದಾನೆ. ಇವಾಗ ನನಗೆ ರೆಸ್ಟ್. ನಾನು ಮಾಡೋಣ ಪಲಾವ್ ಅಂತ ಅಂದ್ಕೊಂಡೆ, ಅವನೇ ಮಾಡ್ತಾ ಇದ್ದಾನೆ. ಇವಾಗ ನಾನು ಮಾಡೋದಿಲ್ಲ ಇವಾಗ. ಚಿಂಟು ಹಾಲು, ನನ್ನ ಮಗಳು ಇವಾಗ ಹಾಲು ಕಾಯಿಸ್ಕೊಡ್ತಾಳೆ. ಅವನ್ನೆಲ್ಲ ಕಟ್ ಮಾಡೋ ಅಷ್ಟೊತ್ತಿಗೆ ಹಾಲು ಕಾಯಿಸ್ಕೊಡ್ತಾಳೆ. ಸ್ವಲ್ಪ ಹಾಲು ಕುಡ್ದು ಆಮೇಲೆ ನಾಷ್ಟ ಮಾಡೋದು.
ಬಿಡಮ್ಮ ಬಾಟ್ಲಿ.
ಸೈಡ್ ಬಾ.
ಹಾಲ್ ಬಂತ್ ಹಾಲ್ ಬಂತ್ ಬರ್ರಿ. ಇವಾಗ ನನ್ನ ಮಗನೇ ರೈಸ್ ಬಾತ್ ಮಾಡ್ತಾ ಇದ್ದಾನೆ.
ಎಣ್ಣೆ ಹಾಕ್ತಾ ಇದ್ದೀನಿ ಇವಾಗ.
ಅವನೇ ರೆಸಿಪಿ ತೋರಿಸ್ತೀನಿ ಅಂತ, ಅದಕ್ಕೆ ಇವಾಗ ಅವನಿಗೇನೆ ಬಿಟ್ಟಿದ್ದೀನಿ. ಅವನೇ ಇವಾಗ ಮಾಡಿ ತೋರಿಸ್ತಾನೆ. ಅವ್ನು ಹೇಗೆ ಮಾಡ್ದ ಅಂತ ನೀವು ನನಗೆ ಕಾಮೆಂಟ್ ಮಾಡಿ ಹೇಳಿ. ಅವ್ನು ಮಾಡೋದನ್ನ ನೀವು ನೋಡ್ಕೊಂಡು ಬನ್ನಿ. ನನ್ನ ಮಗ ಹೇಗೆ ಮಾಡ್ತಾನೆ ಅಂತ ಅವನೇ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದಾನೆ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನೇನಿಲ್ಲಿ ಮಧ್ಯೆ ಬರೋದಿಲ್ಲ, ಅವನೇ ಫುಲ್ ಮಾಡಿ ತೋರಿಸ್ತಾನೆ ಹೇಗೆ ಹೇಗೆ ಮಾಡ್ತಾನೆ ಅಂತ.
ಸಾಸಿವೆ,
ಜೋರಾಗಿ ಹೇಳ್ಕೊಂಡು ಮಾತಾಡು. ಸಾಸಿವೆ ಹಾಕ್ಬೇಕು ಅಂತ ಹೇಳು, ಬಾಯ್ ಬಿಟ್ಟು.
ಇವಾಗ ಸಾಸಿವೆ ಹಾಕಬೇಕು.
ಸಾಸಿವೆ ಹಾಕ್ತಾ ಇದ್ದೀನಿ ಅಂತ ಹೇಳು. ಇನ್ನೊಂದ್ಸತಿ ಸ್ಟಾರ್ಟ್ ಮಾಡು. ಸಾಸಿವೆ
ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ ಎರಡು.
ಜೋರಾಗಿ,
ಇವಾಗ ಇದು ಹೂವು, ಕಲ್ಲು ಹೂವು ಹಾಕ್ಕೊತಾ ಇದ್ದೀನಿ.
ಕಲ್ಲುವ ಸ್ವಲ್ಪ ಜೋರ್ ಮಾಡು, ಗಂಟ್ಲಲ್ಲಿ ಹೇಳು.
ಈಗ ಚಕ್ಕೆ ಒಂದು ಪೀಸ್ ಚಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ಒಂದೆರಡು ಏಲಕ್ಕಿ ಹಾಕ್ಕೊತಾ ಇದ್ದೀನಿ.
ಇನ್ನೂ ಜೋರಾಗಿ ಹೇಳು ಚಿನ್ನು, ವಾಯ್ಸು ಕೇಳಿಸಲ್ಲ ಅದ್ರಲ್ಲಿ.
ಇವಾಗ ಇದು ಎಲ್ಲ ಫ್ರೈ ಆಗೋವರೆಗೂ ಕಾಯಬೇಕು. ಇವಾಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವ್ ಸಿಮ್ಮಲ್ಲಿರಬೇಕು. ಇದಕ್ಕೆ ಒನ್ ಟೀ ಸ್ಪೂನು ಅರಿಶಿನ,
ಗಂಟ್ಲು ಗಂಟ್ಲು ಇನ್ನು ಸೀರಿಯಸ್ ಆಗಿ ಕೇಳಿಸಲ್ಲ ಅದ್ರಲ್ಲಿ ಸೌಂಡ್ ಹೋಗೋದ್ರುನು.
ಜೋರಾಗಿ ಹೇಳು, ಈ ಥರ ಕೇಳಿಸ್ತಿದೆ.
ಇವಾಗ ಇದು ಬ್ರೌನ್ ಕಲರ್ ಫ್ರೈ ಆಗೋವರೆಗೂ ಕಾಯಬೇಕು. ಈಗ ಒಂದು ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಜೊತೆಗೆ ಇನ್ನೊಂದು ಅರ್ಧ ಸ್ಪೂನ್ ಜಾಸ್ತಿ ಹಾಕ್ಕೊಳ್ಳಿ.
ಹೇಳಿದ್ರು ಮೆಲ್ಲ ಗುಬ್ಬಿ ಥರ ಮಾತಾಡ್ತಾರೆ. ಅದು ಮೊದಲೇ ಅರ್ಥ ಆಗಲ್ಲ ಮಾತಾಡೋದು. ಗಂಟ್ಲಲ್ಲಿ ಹೇಳೋ ಅಂದೆ. ಎಡಿಟ್ ಮಾಡೋವಾಗ ಕಿತ್ತಾಕೋತಾರೆ ನೋಡು ನಾನು. ಗಂಟ್ಲಲ್ಲಿ ಹೇಳು, ಗಂಟ್ಲಲ್ಲಿ ಹೇಳು ಅಂತ.
ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ಇವಾಗ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಎಳೆ ಎಳೆಯಾಗಿ ಕೊಯ್ದಿರೋ ನಾಲ್ಕು ಟೊಮೊಟೊ,
ಅವ್ನು ಹೇಳಿದ್ಮೇಲೆ.
ಹುಳ್ಳಿಕಾಯಿ, ಕ್ಯಾರೆಟು ಮತ್ತು ಆಲೂಗೆಡ್ಡೆ ಹಾಕ್ಕೊತಾ ಇದ್ದೀನಿ. ಇವಾಗ ಸ್ಟವ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ನೀವು ಹಾಕ್ಕೊಳ್ಬೋದು, ರುಚಿಗೆ ತಕ್ಕಷ್ಟು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇವಾಗ ಇದನ್ನು ಒಂದು ಐದು ನಿಮಿಷ ಬಿಡಿ. ನಾನಿವಾಗ ಮೇಲೆ ಮುಚ್ತಾ ಇದ್ದೀನಿ, ಐದು ನಿಮಿಷ ಬಿಡಬೇಕು. ನಾನಿಲ್ಲಿ ಎರಡೂವರೆ ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ತೊಳ್ಕೊಂಡು ಬರ್ತೀನಿ. ಇದನ್ನು ಇವಾಗ ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಗರಂ ಮಸಾಲ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಾದರೆ ನೀವು ಕರ್ಡ್ ಹಾಕ್ಕೊಬೋದು, ನಾನಿಲ್ಲಿ ಕರ್ಡ್ ಹಾಕ್ತಾ ಇಲ್ಲ. ತೊಳೆದು ಇಟ್ಕೊಂಡಿರೋ ಅಕ್ಕಿನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಎರಡೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕಾಗಿ ಐದು ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ನೀವು ನೀವು ಎಷ್ಟು ತೊಗೊತೀರೋ ಅಷ್ಟು ಗ್ಲಾಸ್ ನೀರು ಹಾಕಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಬೇಕು. ನಾನಿಲ್ಲಿ ಎರಡೂವರೆ ಗ್ಲಾಸ್ ತೊಗೊಂಡಿದ್ದೀನಿ, ಅದಕ್ಕಾಗಿ ಐದು ಗ್ಲಾಸ್ ನೀರು ಹಾಕಿದ್ದೀನಿ. ಇವಾಗ ನಾನಿಲ್ಲಿ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಮೂರು ಕೂಗ್ ಕೂಗ್ಸ್ಕೊಳ್ಬೇಕು. ಮೂರು ವಿಸಿಲ್ ಬರೋವರೆಗೂ ಕೂಗ್ಸ್ಕೊಳ್ಬೇಕು.
ರಾತ್ರಿ ಸಾಂಬಾರು ಮಾಡೋಕ್ಕೆ ಹುಳ್ಳಿಕಾಳು ಆಯ್ತಾ ಇದ್ದೀನಿ. ಹುಳ್ಳಿಕಾಳು ಆಯ್ದು ನೆನೆಸಿಟ್ಬಿಟ್ಟು ಆಮೇಲೆ ಸಾಂಬಾರು ಮಾಡೋಕ್ಕೆ.
ಅಕ್ಕ, ಅದೆಲ್ಲ ಕಾಣ್.
ಅದರಲ್ಲಿ ಎಡಿಟ್ಗೆಲ್ಲ ಹೋದರೆ
ಮಾ
ಅವಳು ಹತ್ತ ಇತ್ತ.
ಇವಾಗ ಕೂಲ್ ಆಗಿದೆ, ಓಪನ್ ಮಾಡೋಣ.
ಗಂಟಲು ಗಂಟಲು.
ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ.
ನೋಡಿದ್ರಲ್ಲ ಯಾವ ರೀತಿ ಸಿಂಪಲಾಗಿ ರೈಸ್ ಬಾತ್ ಮಾಡ್ದ ನನ್ನ ಮಗ ಅಂತ. ಅವನೇ ಮಾಡಿರೋದು ಇವತ್ತು ಟಿಫನ್ನು ಬೆಳಿಗ್ಗೆಗೆ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸಿಂಪಲ್ಲಾಗಿ ಮನೆಯಲ್ಲೇ ಏನಿದೆಯೋ ಅದನ್ನೇ ಯೂಸ್ ಮಾಡಿಕೊಂಡು ಯಾವ ರೀತಿ ಸಿಂಪಲ್ಲಾಗಿ ರೈಸ್ ಬಾತ್ ಮಾಡಿದ್ದಾನೆ ಅಂತ ಅವನೇ ನಿಮಗೆ ತೋರಿಸಿದ್ದಾನೆ. ಏನಾದರೂ ಮಿಸ್ಟೇಕ್ ಮಾಡಿದರೆ, ಫಸ್ಟ್ ಟೈಮ್ ಮಾಡ್ತಾ ಇದ್ದಾನೆ, ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇದ್ದಾನೆ, ಮಿಸ್ಟೇಕ್ ಮಾಡಿದರೆ ಪ್ಲೀಸ್ ಎಲ್ಲರೂ ಬೇಜಾರು ಮಾಡ್ಕೋಬೇಡಿ. ನೋಡಿದ್ರಲ್ಲ ಹೇಗೆ ಮಾಡ್ದ ಅಂತ. ನೋಡಿ, ಇವಾಗ ರೈಸ್ ಬಾತ್ ಮಾಡಿ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಬಾಯ್.